ಬೆಂಗಳೂರಿಗರೇ, ಇದನ್ನ ನೀವು ನೋಡ್ಲೇಬೇಕು, ಗಮನವಿಟ್ಟು ಕೇಳಿ. ಇದು ನೀವು ನೋಡ್ಲೇಬೇಕಾದ ಮೋಸ್ಟ್ ಇಂಪಾರ್ಟೆಂಟ್ ನ್ಯೂಸ್. ಇದೇ ತಿಂಗಳ ಮೇ ಮಧ್ಯದಲ್ಲಿ ಸಂಭವಿಸಲಿದೆ ಮಹತ್ವದ ಘಟನಾವಳಿ. ಮೇ ಹದಿನೈದೇ ಕೊನೆ ದಿನ, ಆ ನಂತರ ಜರುಗಲಿದೆ ಮಹತ್ವದ ಬದಲಾವಣೆ. ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣದಲ್ಲೇ ಭಾರೀ ಬದಲಾವಣೆ ಬದಲಾವಣೆ ಬದಲಾಗುವುದೇನು, ಬದಲಾವಣೆಯಿಂದ ಏನೆಲ್ಲ ಆಗುತ್ತೆ ಗೊತ್ತಾ? ಬೆಂಗಳೂರಲ್ಲಿ ಏನೆಲ್ಲ ಬದಲಾಗುತ್ತೆ ಅನ್ನೋದ್ರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಆಡಳಿತ ಜನಜೀವನದಲ್ಲಿ ಆಗೋ ಬದಲಾವಣೆ ಡೀಟೇಲ್ಸು ಬಿಟಿವಿಯಲ್ಲಿ ಮಾತ್ರ. ಸಿಕ್ಕಾಪಟ್ಟೆ ಚೇಂಜಸ್ ಆಗುತ್ತೆ. ಮೇ ಹದಿನೈದರ ನಂತರ ಬೆಂಗಳೂರಿನ ಚಿತ್ರಣವೇ ಚೇಂಜಸ್ ಆಗುತ್ತೆ. ಇದರ ಎಳೆ ಎಳೆಯನ್ನ ಕಂಪ್ಲೀಟ್ ಆಗಿ ನಾವು ಬಿಚ್ಚಿಡ್ತೀವಿ. ಸೊ ಈ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸುದ್ದಿ ಸಿಗೋದು ಬಿಟಿವಿಯಲ್ಲಿ ಮಾತ್ರ. ಅಷ್ಟೊಂದು ಬದಲಾವಣೆ ಆಗುತ್ತೆ. ಜನಜೀವನದಲ್ಲಿ ಆಗೋ ಬದಲಾವಣೆಯನ್ನ ನೀವು ಊಹಿಸ್ಕೊಳೋಕೆ ಸಾಧ್ಯನೇ ಇಲ್ಲ. ಮೇ ಮಧ್ಯದಲ್ಲಿ, ಮೇ ಹದಿನೈದರ ನಂತರ ಸಿಕ್ಕಾಪಟ್ಟೆ ಬೆಂಗಳೂರಲ್ಲಿ ಚೇಂಜಸ್ ಆಗುತ್ತೆ. ಸಿಲಿಕಾನ್ ಸಿಟಿಯಲ್ಲಿ ಇರುವಂತಹ ಜನರೇ ಸ್ವಲ್ಪ ಕೇಳಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ಇದು ತುಂಬಾ ನಿಮಗೆ ತಾಗುವಂತಹ ಇಂಪಾರ್ಟೆಂಟ್ ನ್ಯೂಸು. ಮೇ ಹದಿನೈದರ ನಂತರ ಸಿಕ್ಕಾಪಟ್ಟೆ ಬೆಂಗಳೂರಲ್ಲಿ ಚೇಂಜಸ್ ಆಗುತ್ತೆ. ಬೆಂಗಳೂರು ಚಿತ್ರಣವೇ ಚೇಂಜ್ ಆಗಬಹುದು. ಸೊ ಅಂತಹ ಇಂಪಾರ್ಟೆಂಟ್, ಅಂತಹ ಪವರ್ಫುಲ್ ಸುದ್ದಿ. ಸೊ ಏನ್ ಚೇಂಜಸ್ ಆಗುತ್ತೆ, ಎಲ್ಲಾಗುತ್ತೆ, ಯಾವಾಗ ಆಗುತ್ತೆ, ಹೇಗಾಗುತ್ತೆ, ಅದೆಲ್ಲವನ್ನ ಬಿಚ್ಚಿಡ್ತೀವಿ. ಸೊ ಏನೆಲ್ಲಾ ಬೆಂಗಳೂರಲ್ಲಿ ಬದಲಾವಣೆ ಆಗುತ್ತೆ, ಯಾವ ತರ ಬದಲಾವಣೆ ಆಗುತ್ತೆ, ಹೇಗೆ ಬದಲಾವಣೆ ಆಗುತ್ತೆ, ಏನಾದ್ರೂ ಜನಜೀವನದಲ್ಲಿ ಬದಲಾವಣೆ ಆಗುತ್ತಾ, ಆಡಳಿತ ಜನಜೀವನದಲ್ಲಿ ಬದಲಾವಣೆ ಆಗುತ್ತಾ, ಬದಲಾವಣೆ ಆದ್ರೆ ಏನು ಬದಲಾವಣೆ ಆಗುತ್ತೆ, ಹೇಗೆ ಬದಲಾವಣೆ ಆಗುತ್ತೆ, ಅದೆಲ್ಲದರ ಕಂಪ್ಲೀಟು.